ಹಾಯ್, ಹೆಲೋ, ನಮಸ್ಕಾರ, good morning, welcome back to my channel. ಇವತ್ತು ಶುಕ್ರವಾರ ನೋಡ್ರಿ. ಶುಕ್ರವಾರ ಆಗಿರೋದ್ರಿಂದ ಇವತ್ತು ಸಿಕ್ಕಾಪಟ್ಟೆ ಕೆಲಸ. ಯಾಕಂದರೆ ನಾನು ದೇವ್ರ ಪೂಜೆ ಸಾಮಾನೆಲ್ಲ ತೊಳೆದು ಪೂಜೆ ಮಾಡಬೇಕಲ್ಲ. ಒಂದೊಂದು ದಿವಸ ಟೈಮ್ ಇದ್ದಾಗ ಹಿಂದಿನ ದಿವಸನ ಪ್ರಿಪ್ರೇಷನ್ ಮಾಡಿರ್ತೇನೆ, ಒಂದೊಂದು ಸರಿ ಟೈಮ್ ಇರೋದಿಲ್ಲ, ಬೆಳಗ್ಗೆನ ಮಾಡಬೇಕಾಗ್ತೈತಿ. ಮಧ್ಯಾಹ್ನದವರೆಗೂ ಆಗಿಬಿಡ್ತೈತೆ ನೋಡ್ರಿ ಇಷ್ಟು ಕೆಲಸ ಮಾಡೋಕೆ. ಮತ್ತು ಹೆಚ್ಚಾಗಿ ಚಿಂಟು ಸ್ಕೂಲಿಗೆ ಹೋದ್ಮೇಲೆ ಬಾಗಿಲು ತೊಳೆದಿರ್ತೇನೆ. ಇವತ್ತು ಶುಕ್ರವಾರ ಅಲ್ಲ, ಎಲ್ಲ ಕೆಲಸ ಒಮ್ಮೆ ಮಾಡೋಕ್ಕಾಗೋದಿಲ್ಲ ಅಂಥೇಳಿ ಸ್ವಲ್ಪ ಬೇಗನೂ ಎದ್ದಿದ್ನಿ. ಹಾಗಾಗಿ ಈಗ ಫಸ್ಟ್ ಬಾಗಿಲನ್ನ ತೊಳೆದಿಡೋನು ಅಂದ್ಕೊಂಡು ಅನ್ನಕ್ಕಿಟ್ಟಿದ್ನಿ, ಫ್ರೈಡ್ ರೈಸ್ ಮಾಡಬೇಕು ಅಂಥೇಳಿ. ಫ್ರೈಡ್ ರೈಸ್ ಅಂದ್ರೆ ಶ್ರೇಯಸ್ಗೆ ಚಿಂಟುಗೆ ಭಾಳ ಇಷ್ಟ. ಮತ್ತು ಚಿಂಟುಂದು ಎಕ್ಸಾಮ್ ನಡೆದವು, ಮತ್ತು ಶ್ರೇಯಸ್ಸೊಂದು ಕಾಲೇಜ್ ಶುರು ಆಗೈತಿ. ಹಾಗಾಗಿ ಲಂಚ್ ಏನು ತೊಗೊಂಡು ಹೋಗೋದಿಲ್ಲ, ಶ್ರೇಯಸ್ಸು ತೊಗೊಂಡು ಹೋಗತ್ತಿಲ್ಲ ಮತ್ತು ಚಿಂಟುನು ತೊಗೊಂಡು ಹೋಗತ್ತಿಲ್ಲ. ಜಸ್ಟ್ ಮನೆಯೊಳಗೆ ನಾಷ್ಟ ಮಾಡಿ ಹೋಗತ್ತಾರು. ನಿನ್ನೆ ಎಲ್ಲ ಸಿಂಪಲಾಗಿ ಪುಳಿಯೋಗರೆ ಮಾಡಿದ್ನಿ, ಹಾಗಾಗಿ ಇವತ್ತು ಫ್ರೈಡ್ ರೈಸ ಮಾಡೋಣ ಅಂದ್ಕೊಂಡು ಅನ್ನಕ್ಕಿಟ್ಟು ಬಾಗಿಲು ತೊಳೆಯತ್ತಿದ್ನಿ. ಮತ್ತು ಏನಂದ್ರೆ ನನಗೆ ರಂಗೋಲಿ ಹಾಕೋದಂದ್ರೆ ಭಾಳ ಇಷ್ಟ ನೋಡ್ರಿ. ಯಾವಾಗಿದ್ರೂ ಹೊಸ ಹೊಸ ಡಿಸೈನನ್ನ ಹುಡ್ಕಾಡಿ ಹಾಕ್ತಿರ್ತೇನೆ. ನನ್ನ ಫ್ರೆಂಡ್ಸ್ ಯಾರಾದರೂ <clears throat> ಚಲೋ ರಂಗೋಲಿ ಹಾಕ್ತಿರ್ತಾರಲ್ಲ, ಅವ್ರ ಹತ್ರನೂ ಡಿಸೈನ್ ಒಂದು ಬುಕ್ ಒಳಗೆಲ್ಲ ನಾನು ಅವ್ರ ಹತ್ರ ಡಿಸೈನ್ ಇಸ್ಕೊಂಡಿರ್ತೇನೆ. ಭಾಳ ಅಂದ್ರೆ ಭಾಳ ಇಷ್ಟಪಟ್ಟು ರಂಗೋಲಿ ಡಿಸೈನ್ಸ್ ಹಾಕ್ತಿರ್ತೇನೆ ನಾನು. ಮತ್ತು ಈ ಥರ ಎರಡು ಎಳೆ ರಂಗೋಲಿ ಹಾಕೋದಂದ್ರೆ ನನಗೆ ಭಾಳ ಅಂದ್ರೆ ಭಾಳ ಇಷ್ಟ. ಸ್ವಲ್ಪ ದೊಡ್ಡದಾಗಿನೂ ಅನ್ನಿಸ್ತಾವೆ ನಾವು ಸಣ್ಣ ಡಿಸೈನ್ ಹಾಕಿದ್ರೂ. ಹಾಗಾಗಿ ರಂಗೋಲಿ ಇವತ್ತು ಸಿಂಪಲಾಗಿ ಇಷ್ಟೇ ಸಣ್ಣ ಸೈಜ್ ಒಳಗೆ ಹಾಕಿದ್ದೇನೆ. ಟೈಮ್ ತೊಗೊಂಡು ಹಾಕೋಕೆ ಅಷ್ಟೊಂದು ಟೈಮೂ ಇರಲಿಲ್ಲ, ನಾಷ್ಟ ಮಾಡೋದಿತ್ತು ಮೇನು. ಹಾಗೆ ನೋಡ್ರಿ, ಈಗ 8:05 ಆಗಕ್ಕೆ ಬಂದತ್ತಿ. ಶ್ರೇಯಸ್ಸು 8:20ಕ್ಕೆ ಹೋಗ್ತಾನು. ಹಾಗೆ ಇವತ್ತು ಚಿಂಟುಂದು ಮ್ಯಾಥ್ಸ್ ಎಕ್ಸಾಮ್ ಕೂಡ ಐತಿ ನೋಡ್ರಿ ಇವತ್ತು.
ಹಾಗೆ ಫ್ರೆಂಡ್ಸ್ ನೋಡ್ರಿ, ಈಗ 9 ಗಂಟೆ. ಚಿಂಟು ಮತ್ತು ಶ್ರೇಯಸ್ ಹೋದರು. ಮಾರ್ನಿಂಗ್ ಕೆಲಸ ಎಲ್ಲ ಮುಗೀತು, ಪೂಜೆನೂ ಮಾಡೇನಿ. ಇನ್ನೇನಿಲ್ಲ, ಅಡುಗೆ ಅಂತೂ ಬಂದಿಂದ ಮಾಡ್ಬೇಕಂತ ಅಂದ್ಕೊಂಡೇನಿ. ಎಲ್ಲಿ ಹೋಗತ್ತೇನೆ ಅಂದರೆ ನನ್ನ ಫ್ರೆಂಡ್ ಜೊತೆ ಸಿಟಿಗೆ ಹೊಂಟಿದ್ನಿ. ಪ್ಲ್ಯಾನಿಂಗ್ ಇರಲಿಲ್ಲ, ಸಡನ್ನಾಗಿ ಬೆಳಗ್ಗೆ ಮಾತಾಡ್ಕೊಂಡ್ವಿ. ಸ್ವಲ್ಪ ಅವ್ರದ್ದು ಕೆಲಸ ಇತ್ತಂತ ನನ್ನ ಫ್ರೆಂಡ್ದು, ಹೋಗೋಣ ಅಂತ ಹೇಳಿದರು. ಸೊ ಇಬ್ಬರು ಕೂಡಿ ಸಿಟಿಗೆ ಹೊಂಟೇವಿ. ನಾನೇನು ಅಂದ್ಕೊಂಡೇನಿ ಅಂದರೆ, ಈಗ ಹೊಂಟೇನಿ ಅಂದಮೇಲೆ ಬೇಗ ಬಂದ ಬರ್ತೇನೆ, ಬಂದಮೇಲೆ ಅಡುಗೆ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಾನು ನನ್ನ ಫ್ರೆಂಡ್ ಯಮುನಾ ಹೊಂಟೇವಿ ಸಿಟಿ ಕಡೆ. ಮತ್ತು ಬೇಗ ಬಂದಿರ್ತೇನೆ, ಪಟ್ಟಂತ ಅಡುಗೆ ಮಾಡಿದ್ರೆ ಆಯ್ತು ಅಂತ ಅಂದ್ಕೊಂಡೇನಿ. ಮುಂಚೆ ಗೊತ್ತಾಗಿದ್ರೆ ನಿನ್ನೆನ ನಾನು ಸ್ವಲ್ಪ ಪ್ಲ್ಯಾನಿಂಗ್ ಮಾಡಿ ಬೆಳಗ್ಗೆ ಎದ್ದ ತಕ್ಷಣ ಅಡುಗೆನ ಮಾಡಿಬಿಡ್ತಿದ್ನಿ. ಅದಾದಮೇಲೆ ನೆಕ್ಸ್ಟು ಏನಪ್ಪ ಅಂದರೆ, ಒಂದು 3 ಸೀರೆಗಳನ್ನ ನಾನು ಆಫರ್ ಒಳಗೆ ಕೊಡಕತ್ತೇನೆ. ಇದ್ರೊಳಗೆ ಒಂದು 6-7 ಕಲರ್ಸ್ ಇದ್ವು, ಎಲ್ಲ ಖಾಲಿ ಆಗಿದ್ದಾವು, ಎಲ್ಲರೂ ತೊಗೊಂಡ್ರು ಆನ್ಲೈನ್ ಒಳಗನ. ಸೊ 3 ಕಲರ್ಸ್ ಉಳಿದವು. ಇವನ್ನ ಆಫರ್ ಒಳಗೆ ಕೊಟ್ಟು ಇನ್ನೂ ಹೊಸ ಸ್ಟಾಕ್ ತರಿಸ್ಬೇಕಂತ ಅಂದ್ಕೊಂಡೇನಿ ದೀಪಾವಳಿ ದಸರಾಕ್ಕೆಲ್ಲ. ಸೊ ನೋಡಿರಿ, ಯಾರ್ಯಾರಿಗೆ ಇಷ್ಟ ಅಲ್ಲ ಅವರು ತೊಗೋಬೋದು. ಒಂದೊಂದೇ ಸ್ಯಾರಿನ ಓಪನ್ ಮಾಡಿ ತೋರಿಸ್ತೀನಿ. ಇದು ಕೂಡ ಸೆಮಿ ಕ್ರೇಪು.
ಇದ್ರ ಪ್ರೈಸು ಈಗ ನಾನು ಆಫರ್ ಒಳಗೆ 1100ಕ್ಕೆ ಕೊಡತ್ತೇನೆ. ನಾನು ಯಾವುದು ಲಾಭ ಇಟ್ಕೊಳ್ಳೋದೇ ಕೊಡತ್ತೇನೆ ಅಂತ ಹೇಳ್ಬೋದು, ಯಾಕಂದರೆ ಹೊಸ ಸ್ಟಾಕ್ ತರಬೇಕು. ಈ ಮೂರು ಸೀರೆ ನೋಡ್ರಿ ಎಷ್ಟು ಚಂದದಾವ ಕಲರು, ಓಪನ್ ಮಾಡಿನೂ ತೋರಿಸ್ತೇನೆ. ಇದ್ರೊಳಗೆ ಭಾಳ ಕಲರ್ಸ್ ಇದ್ವು, ಎಲ್ಲ ತೊಗೊಂಡಾರು. ಸ್ಕೈ ಬ್ಲೂ, ಪಿಂಕು ಎಲ್ಲ ಇದ್ವು. ಸೊ ಇದು ಇದೇ ಥರ ಬರ್ತದೆ ಪ್ಯಾಟರ್ನು. ಮತ್ತು ಬ್ಲೌಸು ಅಷ್ಟೇ ರನ್ನಿಂಗ್ ಒಳಗೆ ಬರ್ತೈತೆ ಇದು, ಇದೇ ಥರ ಬರೋದು ಬ್ಲೌಸು. ಇದು ಕೂಡ ಟ್ರೆಂಡಿಂಗ್. ಈಗ ಸೆಮಿ ಕ್ರೇಪ್ ಒಳಗೆ ಎಲ್ಲ ಸೀರೆನೂ ಕಾಂಟ್ರಾಸ್ಟ್ ಒಳಗೆ ಬರತ್ತಿಲ್ಲ ಬ್ಲೌಸ್ಗಳು. ಸೊ ನೋಡ್ರಿ ಈ ರೀತಿ ಐತಿ. ಯಾರಿಗೆಲ್ಲ ಬಾಟಲ್ ಗ್ರೀನ್ ಇಷ್ಟ ಆಗ್ತೈತಲ್ಲ ಅವರು ತಗೋಬೋದು. ಇಷ್ಟ ಆದರೆ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂಥ ನಂಬರ್ಗೆ ವಾಟ್ಸಪ್ ಮಾಡಿರಿ, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ತೊಗೊಂಡಾರು ಜಸ್ಟ್ ಮೂರೇ ಪೀಸ್ ಇರೋದ್ರಿಂದ ಆಫರ್ ಒಳಗೆ ಕೊಡತ್ತೆ ನಾನು. ನೋಡ್ರಿ ಬಾರ್ಡ್ರ್ ಎಷ್ಟು ಅಟ್ರಾಕ್ಟಿವ್ ಆಗೈತಂತ. ಹಾಗೆ ನೆಕ್ಸ್ಟ್ ಕಲರು ಮೆಜಂತಾ, ಇದು ಕೂಡ ಅಷ್ಟೇ ಅಟ್ರಾಕ್ಟಿವ್ ಆಗಿ ಬಂದೈತಿ. ನೋಡ್ರಿ ಕಾಣಿಸ್ತಾ ಇರ್ಬೋದು ನಿಮಗೆ ಬಾರ್ಡ್ರ್ ಆಗಲಿ ಡಿಸೈನ್ ಆಗಲಿ. ಸೆರಗು ಕೂಡ ತುಂಬ ರಿಚ್ ಆಗಿ ಕೊಟ್ಟರು ಗೋಲ್ಡನ್ ಕಲರ್ ಒಳಗೆ. ಇದು ಕೂಡ ರೇಟು 1100, ಆಫರ್ ಪ್ರೈಸ್ ಒಳಗೆ ಕೊಡತ್ತೇನೆ. ಯಾರಿಗೆಲ್ಲ ಈ ಕಲರ್ ಇಷ್ಟ ಆಗ್ತೈತಲ್ಲ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ಗೆ ಸೆಂಡ್ ಮಾಡಿರಿ, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. ಇನ್ನೊಂದು ನೆಕ್ಸ್ಟ್ ಕಲರ್ ನೋಡಿರಿ, ಪೀಚ್ ಕಲರ್. ಈ ಕಲರ್ ಒಳಗಂತೂ ನಾನು ಭಾಳ ಸಾರಿ ರೀಸ್ಟಾಕ್ ಮಾಡಿಸಿದ್ದೀನಿ, ಯಾಕಂದರೆ ತುಂಬ ಸಾರಿ ಇದೇ ಕಲರ್ ಒಳಗೆ ಹೆಚ್ಚಾಗಿ ಬುಕ್ ಮಾಡಿದಾರು. ಸೊ ನೋಡಿ ಇದು ಪೀಚ್ ಕಲರು, ಇದು ಕೂಡ ಉಟ್ಕೊಂಡ್ರೆ ಅಗದಿ ಅಟ್ರಾಕ್ಟಿವ್ ಅನಿಸ್ತತಿ. ಈಗಂತೂ ದಸರಾ ದೀಪಾವಳಿ ಹಬ್ಬ ಬರತ್ತಾವು, ನೀವು ಆರಾಮಾಗಿ ತಗೋಬೋದು. ನಾನು ಆಫರ್ ಪ್ರೈಸ್ ಒಳಗೆ ಕೊಡತ್ತೇನೆ 1100 ರೂಪಾಯಿ. ನಿಮ್ಗೆ ಏನಾದರೂ ಈ ಸೀರೆ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ತೆಗೆದು ನನ್ನ ವಾಟ್ಸಪ್ ನಂಬರ್ಗೆ ಸೆಂಡ್ ಮಾಡಿರಿ, ಯಾವುದೇ ಡೆಲಿವರಿ ಚಾರ್ಜಸ್ ಇರೋದಿಲ್ಲ. 1100 ರೂಪಾಯಿ.
ಹಾಗೆ ಈಗ ಟೈಮು 10 ಗಂಟೆ. ನಾನು ಮತ್ತು ಯಮುನಾ ಸಿಟಿಗೆ ಹೊರಟಿದ್ವಿ. ಬೇಗ ಬೇಗ ಹೋಗಿ ಬೇಗ ಬಂದ್ರಾಯ್ತು ಅಂದ್ಕೊಂಡು. ಮಾತಂತೂ ಜೋರು ಡಿಸ್ಕಷನ್ ನಡೆಯತ್ತಿತ್ತು ಇಬ್ಬರದು, ಮಾತೇ ಮಾತು ಇಬ್ಬರು ಸೇರಿದ್ರೆ. ಹಾಗೆ ನಾನಂತೂ ಭಾಳ ಅರ್ಜೆಂಟ್ ಒಳಗೆ ರೆಡಿಯಾಗಿದ್ನಿ. ಜಸ್ಟ್ ತಲೆ ಅಷ್ಟು ಬಾಚ್ಕೊಂಡೆ ನೋಡಿರಿ, ಮುಖಕ್ಕೂ ಏನು ಕ್ರೀಮ್ ಹಚ್ಕೊಳಕ್ಕೆ ಟೈಮ್ ಇರಲಿಲ್ಲ.
ಏನು ರೇಟ್ ಇದೆಲ್ಲ?
55 Sowmya. ಎಲ್ಲ ಪಿಂಕ್ ಒಳಗೆ ಇದೆ, ಅಲ್ಲಿ ಚೆನ್ನಾಗಿತ್ತು ಕಲರ್ಫುಲ್ ಆಗಿ.
ತಗೋತೀರಿ? ಕ್ಲಿಪ್ ಚೆನ್ನಾಗಿದೆ ತಗೊಳ್ಳಿ. ಇದು ಚಿಕ್ಕ ಚಿಕ್ಕದು.
ಈ ಥರ ನಾನು ಯೂಸ್ ಮಾಡೋದು ಅಲ್ಲಿ ತಗೋತೀನಿ ಸೌಮ್ಯ, ಕಲರ್ ಕಲರ್ ಇದೆ, ಇಲ್ಲಿ ಬರೀ ಒಂದೇ ಸಿಂಗಲ್ ಕಲರ್.
ಹಾಂ ಹಾಂ,
ಇದೆಲ್ಲ ಏನು ಕಾಸು?
ಇದು ಕ್ಲಿಪ್ ಚೆನ್ನಾಗಿದೆ ನೋಡಿ, ಇದು ಕಾಂಬಿನೇಷನ್
ಕಲರ್ ಕಾಂಬಿನೇಷನ್ ಅಯ್ಯೋ ನೋಡಿ,
ಚೆನ್ನಾಗಿದೆ ಅಲ್ಲ ಬ್ರೇಸ್ಲೆಟ್?
ಇದು ಚೆನ್ನಾಗಿದೆ.
ಏನು ರೇಟು?
ಇದು 150 ಮೇಡಮ್.
ಕೊಡಿ ಕೊಡಿ, ತಗೋತೀನಿ.
ಇದೆಲ್ಲ ಇದೆ. ಯಾವ್ದು ತಗೋತೀರಾ?
ಹಾಂ, ಅದೇ ಇದು ಇದು ಇದು
ಸಿಲ್ವರಾ? ಒಂದೇ ಸೈಜಪ್ಪ?
ತಗೊಳ್ಳಿ ಯಮುನಾ, ನೀವು ಯೂಸ್ ಮಾಡ್ತಿರ್ತೀರಲ್ಲ, ಚೆನ್ನಾಗಿದೆ, ಕಲರು ಹೋಗಲ್ಲ.
ಎಲ್ಲ ಒಂದೇ ಸೈಜ್ ಕೊಡಿ. ಇದು ಆ್ಯಂಟಿಕ್ ಅಲ್ವಾ? ಇರಿ ಒಂದು ನಿಮಿಷ, ಹಾಕೋಕ್ಕೆ ಬರಲ್ಲ, ಕೈಗೆ ಹಾಕ್ತೀನಿ. ಇದು ಬನ್ನಿ,
ಹಾಂ, ಹಾಕಿ. ವಾವ್, ಚೆನ್ನಾಗಿದೆ.
ಚೆನ್ನಾಗಿದೆಯಾ?
ಹ್ಞೂ, ಡ್ರೆಸ್ ಮೇಲೆ ಜೀನ್ಸ್ ಮೇಲೆ ಎಲ್ಲ ಚೆನ್ನಾಗಿರುತ್ತೆ.
ಒಂದೇ ಪ್ಯಾಟ್ರನ್ನಾ? ಇದು ಒಂದೇ ಪ್ಯಾಟರ್ನ್.
ನೀವು ಬಂದಿದ್ವಲ್ಲ ಆವಾಗಲ್ಲ?
ಇಲ್ಲಿ ಸಿಂಗಲ್ ಸಿಂಗಲ್ ಇತ್ತಲ್ಲ, ನಾನೆಲ್ಲೋ ಇಟ್ಟೆ ಟ್ರೈನ.
ಹಾಂ, ನನ್ನ ಮೇನ್ ಬ್ರಾಸ್ಲೆಟ್ ಬೇಕಾಗಿತ್ತು.
ಇದೆಲ್ಲ ಇದು ಇದಲ್ಲ, ಇದು
ಇಷ್ಟು ಮತ್ತೆ ತೋರಿಸಿ ಬ್ರಾಸ್ಲೆಟು ಬೇರೆ
ಬ್ರೇಸ್ಲೆಟ್ ಸ್ಟೋನ್ ಎಲ್ಲಿದೆ ಈ ಥರ ಸ್ಟೋನ್ ತೋರಿಸಿ ಯಾವ
ಆ ಥರದ್ದು ಬೇಡಿ, ಚಿಕ್ಕ ಮಕ್ಕಳು ಹಾಕೋ ಥರ ಇದೆ ಇದು. ನಾನು ಯಮುನಾ ಈಗ ಶಾಪಿಂಗ್ ಎಲ್ಲ ಆಯಿತು, ತೊಗೊಂಡ್ವಿ. ಏನೇನೋ ಏನೋ ಏನೋ ಅದೇನೋ ಜಾಡಿ, ಪಿಂಪಲ್ ಹಾಕೋಕೆ ಜಾಡಿ ಬೇಕಾಗಿತ್ತು, ಇರಲಿಲ್ಲ. ನಾನು ಬೇಕಾಗಿರೋ ಸೈಜಲ್ಲಿ ಸಿಗಲಿಲ್ಲ, ಹಂಗಾಗಿ ಅದೊಂದು ತಗೊಳ್ಳಿಲ್ಲ. ಸಣ್ಣ ಪುಟ್ಟ ತೊಗೊಂಡೇವಿ. ಈಗ ಮನೆ ಕಡೆ ಹೋಗಬೇಕು, ಬಿಸಿಲು ಸಿಕ್ಕಾಪಟ್ಟೆ. ಎಷ್ಟು 1 ಗಂಟೆ ಆಯಿತಾ?
12:45 ಆಯ್ತು.
12:30. 1 ಗಂಟೆ 1:15 ಮನೇಲಿ ಇರ್ತೇವೆ ಈಗ. ಆಟೋ ಮಾಡ್ಕೊಂಡು. ಹಾಗೆ ಫ್ರೆಂಡ್ಸ್ ನೋಡಿರಿ, ಸಿಟಿಯಿಂದ ಜಸ್ಟ್ ಬನ್ನಿ, ಅಡುಗೆ ಮಾಡಬೇಕು. ಈಗ ಆಲ್ಮೋಸ್ಟು 1:30, ಇನ್ನೊಂದು ಅರ್ಧ ತಾಸು ಒಳಗಂದ್ರೆ ನಾನು ಅಡುಗೆ ಮಾಡಬೇಕು. ಏನೂ ಪ್ರಿಪ್ರೇಷನ್ ಮಾಡಿರಲಿಲ್ಲ, ಬಂದ ತಕ್ಷಣ ಮಾಡಿದ್ರೆ ಆಯಿತು ಅಂದ್ಕೊಂಡು ಹಂಗೆ ಹೋಗ್ಬಿಟ್ಟಿದ್ನಿ. ಮತ್ತು ನೋಡಿ, ಸೀರೆ ಟೇಬಲ್ ಮೇಲೆ ಇಟ್ಟಿದ್ದೆ, ಅಲ್ಲೇ ಅದಾವು. ಪಲ್ಯಕ್ಕೆ ಒಂದು ಸ್ವಲ್ಪ ರೆಡಿ ಮಾಡಿ ಇಟ್ಟಿದ್ನಿ. ಹೆಸರು ಏನೇನು ಮಾಡ್ಬೇಕನ್ನೋ ಪ್ಲ್ಯಾನಿಂಗ್ ಅಂತೂ ಇತ್ತು. ಸೊ ಹಾಗಾಗಿ ಅಡುಗೆ ಕೆಲಸ ಮಾಡ್ತೇನೆ. ಹಂಗೆ ಸಿಟಿಯಿಂದ ಬರಬೇಕಾದ್ರೆ ಏನು ತಂದೇನೆ ಅಂತ ತೋರಿಸಿ ನೆಕ್ಸ್ಟ್ ಅಡುಗೆನ ನಾನು ಶುರು ಮಾಡ್ತೇನೆ. ಬೇಕಾದ್ರೆ ಸ್ಟಿಕ್ಕರ್ ಪ್ಯಾಕೆಟ್ ತೊಗೊಂಡು, ಸ್ಟಿಕ್ಕರ್ ಪ್ಯಾಕೆಟ್ಸ್ ಇನ್ನೂ ಬೇಕಾಗಿತ್ತು, ಆದ್ರೆ ಟೈಮ್ ಇರಲಿಲ್ಲ. ಮತ್ತು ಬರೀ ಎಷ್ಟು ಅಂದ್ರೆ 10 ರೂಪಾಯಿ ಏನೋ ಇವಕ್ಕೆ, 10 ರೂಪಾಯಿದ್ದು 2 ಕ್ಲಿಪ್ ತೊಗೊಂಡು. ಅದಾದಮೇಲೆ ಬ್ರಾಸ್ಲೆಟ್, ಯಾವುದಾದ್ರೂ ಜೀನ್ಸ್ ಆಗಲಿ ಡ್ರೆಸ್ ಆಗಲಿ ಹಾಕಿದಾಗ ನನ್ನ ಹತ್ರ ಬ್ರಾಸ್ಲೆಟ್ ಇರಲಿಲ್ಲ. ಸೊ ಇದೊಂದು ತೊಗೊಂಡೇನಿ. ಇದ್ರ ಪ್ರೈಸ್ 150 ನೋಡಿರಿ, ಈ ರೀತಿ ಐತಿ. ನಂಗೆ ಬೇಕೇ ಬೇಕಾಗಿತ್ತು, ಭಾಳ ಸಲ ಆಯಿತು ಏನಾದರೂ ಜೀನ್ಸು ಡ್ರೆಸ್ಸು ಹಾಕಿದಾಗ ಭಾಳ ಸಾರಿ ಅಂದ್ಕೊಳ್ತಿದ್ನಿ ತೊಗೊಳ್ಳೇಬೇಕು ನಾನು ಬ್ರಾಸ್ಲೆಟ್ ಅಂದ್ಕೊಂಡು ಇದೊಂದು ಬ್ರಾಸ್ಲೆಟ್ ತೊಗೊಂಡೇನಿ. ಹಾಗೆ ನಾನು ಮತ್ತು ಯಮುನಾ ಟೋಟಲಾಗಿ 8 ಬ್ಯಾಂಗಲ್ಸ್ ತೊಗೊಂಡೇವಿ. 8 ಬ್ಯಾಂಗಲ್ಗೆ 100 ರೂಪಾಯಿ ಶೇರ್ ಮಾಡ್ಕೊಂಡ್ವಿ. ಇಬ್ಬರು 50-50 ರುಪೀಸ್ ಹಾಕಿ 4 ಬಳೆ ತೊಗೊಂಡೇವಿ. ಹೆಣ್ಮಕ್ಳಿಗೆ ಎಷ್ಟೇ ಬಳೆ ಇರಲಿ, ಸ್ಟಿಕ್ಕರ್ ಪ್ಯಾಕೆಟ್ಸ್ ಇರಲಿ, ಇವೆಲ್ಲ ಕಮ್ಮಿನೇ ಅಂತ ಹೇಳ್ಬೋದು. ಸೀರೆ, ಡ್ರೆಸ್ಸು ಎಷ್ಟಿದ್ರೂ ಕಮ್ಮಿ ಅನ್ನಿಸ್ತಾನೆ ಇರ್ತಾವೆ. ನೋಡಿದಾಗೆಲ್ಲ ತೊಗೋಬೇಕು ಅನ್ನಿಸ್ತಿರ್ತೈತಿ ಎಷ್ಟೇ ತೊಗೊಂಡ್ರು. ಇಷ್ಟು ತೊಗೊಂಡೇನು ಅಷ್ಟೇ ಸಿಂಪಲಾಗಿ. ಅವ್ರದ್ದು ಕೆಲಸ ಇತ್ತು, ಸೊ ಇಬ್ಬರು ಹೋಗಿ ಬಂದ್ವಿ. ಸ್ವಲ್ಪ ಅವ್ರದ್ದೊಂದು ಸ್ವಲ್ಪ ಶಾಪಿಂಗ್ ಆಯಿತು, ನಾನು ಹಾಗೆ ಹೋಗಿ ಇಷ್ಟು ತೊಗೊಂಡು ಸುತ್ತಾಡ್ಕೊಂಡು ಬಂದ್ವಿ. ಇವತ್ತೇನು ಅಷ್ಟೊಂದೇನು ಜಾಸ್ತಿ ಇರಲಿಲ್ಲ, ಆದರೆ ಪ್ಲ್ಯಾನಿಂಗ್ ಇರಲಿಲ್ಲ ಹೋಗಲೇಬೇಕು ಇವತ್ತು ಹೋಗತ್ತೇವೆ ಅನ್ನೋ ಥರ. ಈಗ ಅಡುಗೆ ಕೆಲಸ ಮಾಡ್ಬೇಕು. ಆಲ್ರೆಡಿ ಹೇಳ್ದಂಗೆ ಜೋಳದ ರೊಟ್ಟಿ ಮಾಡ್ತೀನಿ, ಪಲ್ಯ ಮಾಡ್ತೀನಿ. ನನಗೆ ಒಂಥರ ಅಡುಗೆ ಏನೋ ಒಂದು ಅರ್ಜೆಂಟ್ ಒಳಗೆ ಏನೇನೋ ಮಾಡೋದು ಇಷ್ಟ ಆಗೋದಿಲ್ಲ. ನೀಟಾಗಿರಬೇಕು. ಮಧ್ಯಾಹ್ನದ ಊಟ ಅಂದ್ರೆ ಅದು ಊಟದ ಥರನೇ ಇರಬೇಕು, ಅರ್ಜೆಂಟ್ ಒಳಗೆ ಮಾಡೋ ಥರ ಇರಬಾರ್ದು. ಸೊ ಅರ್ಧ ತಾಸು ಐತಿ, ಅಷ್ಟರೊಳಗನ ಮಧ್ಯಾಹ್ನಕ್ಕೆ ನಾನು ಸ್ಪೆಷಲಾಗಿ ಜೋಳದ ರೊಟ್ಟಿ ಪಲ್ಯ ಮಾಡಬೇಕು ಅಂತ ಅಂದ್ಕೊಂಡೇನಿ. ಹಂಗೆ ಬರ್ರಿ, ಈಗ ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಅಡುಗೆನೂ ಮಾಡೋಕ್ಕೆ ಶುರು ಮಾಡ್ತೇನೆ.
ಹಂಗೆ ನೋಡಿರಿ ಫ್ರೆಂಡ್ಸ್, ಈಗ ನಾನು ಮಡಿಕೆ ಕಾಳು ಪಲ್ಯ ಮಾಡತ್ತೇನೆ. ಅದಕ್ಕೆ ಒಂದು ದೊಡ್ಡ ಚಮಚದಷ್ಟು ಎಣ್ಣೆ, ಹಾಗೆ ಸಾಸಿವೆ, ಜೀರಿಗೆ, ಹಾಗೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ನಿ, ಅದನ್ನು ಕೂಡ ಸೇರಿಸ್ಕೊಂಡೇನಿ. ಸ್ವಲ್ಪ ಕರಿಬೇವು, ಸ್ವಲ್ಪ ಅರಿಶಿನ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಸಕ್ಕರೆ. ಈಗ ಲೈಟಾಗಿ ಫ್ರೈ ಮಾಡ್ಕೋಬೇಕು ಉಳ್ಳಾಗಡ್ಡಿನ ಮತ್ತು ಟೊಮ್ಯಾಟೊ. ಬೇಕು ಅಂದರೆ ನೀವು ಮಸಾಲೆ ಖಾರ ಹಾಕಿ ಮಾಡ್ಕೋಬೋದು. ಕಾಳು ಪಲ್ಯಗೆ ಹೆಚ್ಚಾಗಿ ಹಸಿ ಖಾರ ಹಾಕಿ ಮಾಡಿದ್ರೆ ಪಲ್ಯಗಳು ಚಲೋ ಆಗ್ತಾವೆ. ಹಾಗಾಗಿ ನಾನು ಹೆಚ್ಚಾಗಿ ಹಸಿ ಖಾರ ಹಾಕಿ ಮಾಡಿರ್ತೇನೆ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಜೀರಿಗೆ, ಸ್ವಲ್ಪ ಶುಂಠಿ, ಕೊತ್ತಂಬರಿ ಹಾಕಿ ಪೇಸ್ಟ್ ಮಾಡಿಕೊಂಡು ಹಾಕ್ಕೊಳ್ಳೋದಷ್ಟೇ. ಈಗ ಮಡಿಕೆ ಕಾಳನ್ನು ನೋಡಿರಿ ಮೊಳಕೆ ಬರ್ಸ್ಕೊಂಡಿದ್ನಿ, ಅದನ್ನು ಕೂಡ ಈಗ ಒಗ್ಗರಣೆಗೆ ಹಾಕಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಹಂಗೆ ಫೈನಲಾಗಿ ಸಣ್ಣದಾಗಿ ಕಟ್ ಮಾಡಿಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಒಂದು ರೌಂಡ್ ಚೆಂದಾಗೆ ಮಿಕ್ಸ್ ಮಾಡ್ಕೋಬೇಕು. ಈ ಪಲ್ಯ ನಮ್ಮ ಮನೆಯೊಳಗೆ ಭಾಳ ಅಂದ್ರೆ ಭಾಳ ಇಷ್ಟ ಎಲ್ರಿಗೂ. ಸ್ವಲ್ಪ ಸ್ವಲ್ಪ ನೀರು ಹಾಕಬೇಕು, ಜಾಸ್ತಿ ನೀರು ಹಾಕಬಾರ್ದು ಇದಕ್ಕೆ. ಈಗ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಮೀಡಿಯಮ್ ಉರಿ ಒಳಗೆ ಕುದಿಸ್ಕೊಂಬಿಟ್ರೆ ಪಲ್ಯ ರೆಡಿ ಆದಂಗನ. ಹಂಗೆ ಜೋಳದ ರೊಟ್ಟಿ ಮಾಡತ್ತಿದ್ನಿ. ಇದಕ್ಕೆ ಬೆಸ್ಟ್ ಕಾಂಬಿನೇಷನ್ ಅಂದ್ರೆ ಜೋಳದ ರೊಟ್ಟಿನ. ತವಾಕ ಎಣ್ಣೆ ಸವರಿ ಜೋಳದ ರೊಟ್ಟಿ ಬೇಯಿಸ್ಕೋಬೇಕ್ರಿ. ರೊಟ್ಟಿ ಹೊತ್ತಂಗಿಲ್ಲ ಅಂತ ಹೇಳ್ತಾರೆ, ನಮ್ಮ ಮಮ್ಮಿ ಹೇಳಿದ ಟಿಪ್ ಇದು. ಸೊ ಯಾವಾಗಲೂ ನಾನು ರೊಟ್ಟಿ ಬೇಯಿಸೋಕ್ಕಿಂತ ಮುಂಚೆ ಸ್ವಲ್ಪ ಎಣ್ಣೆ ಸವರಿ ಅದಾದಮೇಲೆ ಜೋಳದ ರೊಟ್ಟಿ ಮಾಡ್ತಿರ್ತೇನೆ. ಹೊತ್ತಂಗಿಲ್ಲ, ಹೆಚ್ಚಾಗಿ ಒಂದೆರಡು ರೊಟ್ಟಿ ಆದ ತಕ್ಷಣವೇ ರೊಟ್ಟಿ ಕಲರ ಚೇಂಜ್ ಆಗೋಕೆ ಶುರು ಆಗಿಬಿಡ್ತಾವೆ. ನೋಡಿ ಇಲ್ಲೇ ಮೈಸೂರೊಳಗೆ ಹಿಟ್ಟು ಹಾಕ್ಸಿದ್ದಿದ್ದು. ಅಕ್ಕಿ ಮಿಕ್ಸ್ ಮಾಡಿ ಹಾಕ್ಸಿರ ಏನು ತೊಂದರೆ ಇಲ್ಲ, ಜಿಗಿಟ್ ಬರ್ತಾವೆ. ಹಂಗೆ ಜೋಳನ ಗಿರಣಿ ಒಳಗೆ ಹಾಕ್ಸ್ಕೊಂಡು ಬಂದ್ರೆ ಜಿಗಿಟ್ ಚಲೋ ಬಂದಿರಂಗಿಲ್ಲ. ಮತ್ತು ಇಲ್ಲಿ ಊರ ಕಡೆ ಥರ ಹಿಟ್ಟು ಸರಿ ಹಾಕಂಗಿಲ್ಲ. ಸೊ ಅಕ್ಕಿ ಮಿಕ್ಸ್ ಮಾಡಿ ಹಾಕ್ಸ್ಕೊಂಡು ಬಂದ್ರೆ ರೊಟ್ಟಿ ಅಂತೂ ಮಸ್ತ್ ಬರ್ತಾವೆ ನೋಡಿರಿ.